ಎಷ್ಟು ಜನ ಮಕ್ಕಳು ಅದಾರ ಸ್ವಲ್ಪ ಹೇಳ್ಬೇಕಿಲ್ಲ.
ಅವೆಲ್ಲ
ಆತ್ಮೀಯರಾದ ರತ್ನಾ ಚಿಕ್ಕನಾಳ್ ಅವರು, ಅವರು ಯಾವಾಗಲೂ ಶಾಲೆಯಲ್ಲಿ ಸೈಲೆಂಟ್ ಆಗಿರ್ತಕ್ಕಂಥ ಸ್ನೇಹಿತೆ. ಅದಕ್ಕೆ ಅವರು ಧಾರವಾಡದಲ್ಲಿ ಇರ್ತಾರ. ಅವರ ಮನೆಯವರು ವೆರಿಫೈ ವೆರಿಫೈ ಹೋದಾರ, ವೆರಿಫೈ ಅದಾರ.
ಇನ್ನು ಹೇಳ್ರಿ, ಅದು ಸೌಂಡ್ ಹೆಚ್ಚಿಗೆ ಇಟ್ಟು ಬರ್ತೇನೆ.
ಅವರು ಈಗ ನಿರೀಕ್ಷಿತ ಬಂದಿದ್ರು.
ಹ್ಞೂ.
ಇವತ್ತು ನೋಡಿ, ಏನೋ ಫ್ರೆಂಡ್ಶಿಪ್ ಡೇ, ನೀವೆಲ್ಲರ ಕೂಡಿದ್ದೂ ಆಯಿತು. ಅನಿವಾರ್ಯವಾಗಿ ಅನಿರೀಕ್ಷಿತವಾಗಿ ಆಗಮಿಸಾರ. ಈಗ ಅವರು ಧಾರವಾಡಕ್ಕೆ ಹೋಗ್ಬೇಕಾಗಿರೋದ್ರಿಂದ ಅವರು ಒಂದು ಮತ್ತೆ ಮಾತಾಡ್ತಾರೆ.
ಕೊಡ್ರಿ ಅಲ್ಲಿ ಕೊಡ್ರಿ.
ಅವರಿಗೆ ಇಬ್ಬರು ಪುತ್ರಿಯರು
ಕರೀರಿ ಮತ್ತೆ ಅವ್ರು ಬರ್ತಾರ.
ಧಾರವಾಡ ಇರ್ತಾರ, ಅವ್ರ ಮನೆಯವರು ವೆರಿಫೈ ಅದಾರ.
ಅಲ್ಲ, ಕರೀರಿ ಅವ್ರು ಮತ್ತೆ ಒಂದೆರಡು ಮಾತಾಡಿ ಹೋಗ್ತಾರೆ.
ಮಾತಾಡ ಮತ್ತೆ ಇನ್ನೊಂದು ಫಂಕ್ಷನ್ ಇನ್ನೊಮ್ಮೆ ಕೂಡಿದಾಗ ಮಾತಾಡ್ತಾರೆ.
ನೀವು ಮಾತಾಡಿ,
ಆಯ್ತು, ನೆಕ್ಸ್ಟ್ ಟೈಮ್
ನೀವು ಮಾತಾಡಿ ಮೇಡಮ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮೇಡಮರ.
ಧಾರವಾಡ ರೀ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಕ್ಷೇತ್ರದ ಆರಾಧ್ಯ ದೈವವಾದಂತಹ ಆರಾಧ್ಯ ದೇವರಾದಂತಹ ಶ್ರೀ ಶರಣವೇಶ್ವರ ಹಾಗೂ ಗುರುದೇವಿ ತಾಯಿಯವರ ಪಾದಾರವಿಂದಗಳನ್ನು ಪಾದಾರವಿಂದಗಳಲ್ಲಿ ಪಡಮಡುತ್ತಾ ಇಂದಿನ ಈ ಸಭೆಗೆ ಆಗಮಿಸಿದಂತಹ ನನ್ನೆಲ್ಲ ಸ್ನೇಹಿತ ಹಾಗೂ ಸ್ನೇಹಿತೆಯರಿಗೂ ಸ್ವಾಗತವನ್ನು ಬಯಸುತ್ತಾರೆ. ಹಾಗಾದರೆ ಇಲ್ಲಿ ಆಗಮಿಸಿದಂತಹ ಎಲ್ಲರಿಗೂ ನಾನು ನಮಸ್ಕಾರವನ್ನು ಹೇಳುತ್ತಾ, ಈ ಸುಂದರ ಸುಸಮಯದಲ್ಲಿ ಆಗಮಿಸಿದಂತಹ ಸ್ನೇಹಿತರ ನಿಮ್ಮೆಲ್ಲರ ನಾವೆಲ್ಲ ಬಾಲ್ಯದ ಎಲ್ಲದಕ್ಕೂ ಸ್ಟಾರ್ಟ್ ಆಯಿತು ಅಂದೇ ನಾವು ಬಾಲ್ಯದ ಸವಿ ನೆನಪುಗಳನ್ನು ಮೆಲುಕು ಹಾಕ್ತಾ ಇದ್ದೀವಿ.
ಲಾಸ್ಟ್ ಸೌಂಡ್ ಲಾಸ್ಟ್ ಹೆಚ್ಚಿಗೆ ಮಾಡಲಿ.
ಫಸ್ಟ್ ಈ ಕಾರ್ಯಕ್ರಮಕ್ಕೆ, ಗುರುವಂದನೆ ಕಾರ್ಯಕ್ರಮಕ್ಕೆ ಫಸ್ಟ್ ಚಾಲನೆ ನೀಡಿದವರೇ ನಮ್ಮ ಬ್ಯಾಚ್ನವರು. ಈಗಾಗಲೇ ಎಲ್ಲರಿಗಿಂತ ಫಸ್ಟ್ ನವಲಿ ಸರ್ ಅದು ಎಲ್ಲ ನಮ್ಮ ಫ್ರೆಂಡ್ಸ್ ಎಷ್ಟು ಜನ ಇದ್ರೇನ ಇಲ್ಲೇ ಪೂಜೆ ಮಾಡಿ ಎಲ್ಲ ಇಲ್ಲಿ ಎಷ್ಟು ಜನ ಗುರುವಂದನೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಎಲ್ಲರಿಗಿಂತ ಪ್ರಪ್ರಥಮವಾಗಿ ಗುರುವಂದನಾ ಕಾರ್ಯಕ್ರಮವನ್ನ ಪ್ರಾರಂಭಿಸಿದವರೇ ನಮ್ಮ ಬ್ಯಾಚಿನವರು. ಆದ್ರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಗುರುವಂದನಾ ಕಾರ್ಯಕ್ರಮ ಮಾಡಿದಾಗ ನಾನು ಹೇಳ್ಕೋಬೇಕಂತಿರ್ತೀನಿ, ನಾನು ಅಲ್ಲೆಲ್ಲ ದೊಡ್ಡ ಸ್ಟೇಜ್ ಇರ್ತೈತೆ, ಗುರುವರ್ಯರು ಇರ್ತಾರ, ನಮ್ಗೆ ಅಲ್ಲಿ ಹೋಗಕ್ಕೂ ಆಗಲಿಲ್ಲ.
ಗೊತ್ತು.
ಎಲ್ಲ ನಮ್ಗಿಂತ ಸೀನಿಯರ್ ಭಾಳ ಜನ ಮಾಡಿದ್ರು, ಹಿಂಗಾಗಿ ನಾನು ಎಲ್ಲಿ ಪ್ರಸ್ತಾಪ ಮಾಡಿಲ್ಲ. ನಾನು ಅವತ್ತು ನಮ್ಮ ತಂದೆಯವರು ವಿದೇಶಕ್ಕೆ ಹೋದ ಸಲುವಾಗಿ ಸನ್ಮಾನವನ್ನು ಅವ್ರ ಪರವಾಗಿ ನಾನು ಸ್ವೀಕಾರ ಮಾಡಬೇಕಾಯ್ತು.
ಹೌದು ಹೌದು
ಆ ಉಮೇಶ್ ಅವ್ರಿಗೆ ನಾನು ಒಂದು ಮಾತು ಅಂದೆ, ನೀವು ಗುರುವಂದನಾ ಕಾರ್ಯಕ್ರಮ ಮಾಡಿದ್ರೆ ನಮ್ಗೆಲ್ಲರಿಗೂ ಹೇಳ್ಬೇಕಾಗಿತ್ತು ರೀ ಅಂತಂದೆ. ಅವ್ರು ನೆನಪೈತೆ ಎಲ್ಲ ಗೊತ್ತಿಲ್ರಿ ಅವರು.
ಹೌದು ಹೌದು ಮೇಡಮ್, ಹೌದು. ಭಾಳ ಮಂದಿ ಗೊತ್ತಿಲ್ರಿ ಅದು ಮಾಡಿದ್ದು.
ಇಲ್ಲ, ಅವ್ರೇನಂದ್ರಿ, ಮಾಮಾರ್ ಏನಂತಾರನ ಎಲ್ಲರ ಪರವಾಗಿ ನೀವು ಬರ್ತೀರಿ ಮೇಡಮರ, ಮನ್ಯಾಗ ಅವ್ರು ಒಪ್ಪಬೇಕಲ್ಲ ಅಂತೇಳಿ ನೀವು ಬಂದು ಮಾತಾಡಿದ್ರು.
ಹೌದು ಹೌದು ಹೌದು.
ಅಷ್ಟೇ ಸುಮ್ಮ ಆದೇವಿ. ಆದ್ರೆ ಈಗ ಮೊನ್ನೆ ಏನ ಕಣ್ಣಿಂದ ಆಸ್ಪತ್ರೆ ಏನು ಪ್ರಾರಂಭ ಆಯ್ತಲ್ರಿ, ಫಸ್ಟ್ ಪ್ರಸ್ತಾಪ ಮಾಡಿದ್ದು ಕಣ್ಣಿನ ಆಸ್ಪತ್ರೆ ನಮ್ಮ ಸಹೋದರಿ, ಇದು ನಮ್ಮ ಫ್ರೆಂಡ್ ಮಾಲಿನಿ ಡೇರೆದವರು ಕಣ್ಣಿನ ಆಸ್ಪತ್ರೆ ಅವತ್ತು ಓಪನಿಂಗ್ ಆಯ್ತಲ್ಲ, ಅವತ್ತು ಅದಕ್ಕಿಂತ ಮೊದಲು ಅವರು ನಾವು ಡೇರೆದ ಮಾಲಿನಿ ಸಿಂಗಮ್ಮ ಎಲ್ಲರೂ ಮಾತಾಡಿದ್ದೇವೆ. ಅವ್ರು ಅವತ್ತ ಅಂದ್ರು, ಹಿಂಗೆ ನಾವು ಗುರುವಂದನಾ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಯಾರ ಮುಂದೆ ಹೇಳ್ಬೇಕು ಅನ್ನೋದ್ರಾಗ ಸೂರ್ಯವರು ಭೇಟಿ ಆದ್ರು ನಮ್ಗೆ ಅವತ್ತೇ. ನಾನು ಅಂದೆ ಅವರಿಗೆ, ಹಿಂಗೆ ಗುರುವಂದನಾ ಕಾರ್ಯಕ್ರಮ ನಾವು ಮಾಡೋಣ ಅಂಥೇಳಿ ಅಂದ್ಕೂಡಲೇ ಅವ್ರು ಏನಂದ್ರು, ನಾವು ಈಗಾಗಲೇ ಮಾಡೇವೇನ ಅಂತಂತಂದ್ರು ಅವರು. ಆದ್ರೆ ನಾನು ಅಷ್ಟೇ ಸುಮ್ಮನಾದೆ. ನಮ್ಮ ಮಾಲಿನಿಯವ್ರಿಗೂ ಭಾಳ ಬಯಕೆ ಗುರುವಂದನೆ ಮಾಡಬೇಕು ಅಂತಕ್ಕಂಥ. ಪ್ರೈಮರಿ ನಮ್ಮೊಂದಿಗೆ ಕಟ್ಟೋರು ಅವರು, ಆದರೂ ಕೂಡ ಅವರು ಬರ್ತಾರೆ ಫಂಕ್ಷನ್ಗೆ. ಇದು ಒಂದು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷ. ಗುರುವಂದನೆ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ನಾವೆಲ್ಲರೂ ಏನು ಸ್ನೇಹಿತರು, ಇನ್ನೂ ಬಹಳಷ್ಟು ಜನರು ಅದಾರ. ನೀವು ಎಷ್ಟು ಹೋಗಿ ಬಹುಶಃ ಲಿಸ್ಟ್ ತೊಗೊಂಡ್ರಿ ಏನೋ ತೊಗೊಂಡಿದ್ರಿ.
ತೊಗೊಂಡೇವ್ರಿ ಮೇಡಮ್, ಆ ಕಡೆ ಕೊಟ್ಟನಲ್ಲ ನಿಮಗೆ, ಅದೇ ಲಿಸ್ಟೇ ಅದು.
ಹಾಂ ಹಾಂ ಅದೇ ಆದ್ರೆ ಎಲ್ಲ ಬ್ಯಾಚಿನವ್ರಿಗಿಂತ ನಮ್ಮ ಬ್ಯಾಚಿನೊಳಗೆ ಬಹಳಷ್ಟು ಜನರು ಎಲ್ಲ ಫ್ರೆಂಡ್ಸ್ ಭಾಳಷ್ಟು ಜನ ಸೇರ್ತೇವಂತ ನನಗೆ ಆಸೆ ಐತಿ.
ಹಾಂ,
ನೀವು ಯಾವ ನಮ್ಮ ಬ್ಯಾಚಿನವ್ರು ಹೆಂಗಿದ್ರು ಅಂತಂದ್ರೆ ನಾವಿನ್ನೂ ಪ್ರತಿನಿತ್ಯ ನೆನೆಸ್ಕೊಂತೇವಿ, ಅಷ್ಟು ಸಾಧು ಫ್ರೆಂಡ್ಸ್ ಎಲ್ಲಿಲ್ಲ. ನಮ್ಮ ಬ್ಯಾಚಿನೊಳಗೆ ಇರ್ತಕ್ಕಂಥ ಎ ಬಿ ಸಿ ಎಲ್ಲ ಕ್ಲಾಸ್ನವ್ರು ಭಾಳ ಫ್ರೆಂಡ್ಸ್, ಅವ್ರು ಇಷ್ಟು ಕುಂತವ್ರು ಇಷ್ಟೇ ಕೂಡೋರು. ಇನ್ನು ನಾವು ಸ್ವಲ್ಪ ಎ ಕ್ಲಾಸಿನವ್ರು ಹುಡುಗಿಯರು ಸ್ವಲ್ಪ ಮಾತಾಡ್ತಿದ್ದೇವೆ ಅಷ್ಟೇ ಬಿಟ್ಟು ನಾವು ಯಾವುದೇ ಕಿರಿಕಿರಿಯರಲ್ಲ, ಸ್ವಲ್ಪ ಮಾತು ಅಷ್ಟು ಇತ್ತು ಅಷ್ಟೇ.
ನಾ ಇದೊಂದು ನೀ ಇದೊಂದು ಬೇಕಾ ನಿಮ್ಮವ್ರು ಮಾಡ್ತಿ ಕಷ್ಟ ಮಾಡಿ ಬ್ಯಾರೆ ಮನೆ ಕಟ್ಟಿ
ಅಂತಿದ್ರೆಲ್ಲ ಎ ಕ್ಲಾಸ್ನವ್ರು ಭಾಳ ಗದ್ದಲ ಮಾಡ್ತಾರೆ ಅಂತೇಳಿ.
ಮನೆ ಕಟ್ಟಿ ಸ್ವಚ್ಛ ಆಗ್ಬೇಕಲ್ಲ.
ಟೀಚರ್ ಸಹಿತ ನೋಡಿ ಎ ಕ್ಲಾಸ್ನವ್ರು ಸ್ವಲ್ಪ, ಆದ್ರೆ ನಮ್ಮ ಎ ಕ್ಲಾಸಿನ ಎಲ್ಲ ಫ್ರೆಂಡ್ಸ್ ಏನದಾರ ಭಾಳ ಎಲ್ಲರೂ ಜಾಣರು.
ಶ್ರಾವಣ ಆಗ್ಬೇಕಲ್ಲ ಶ್ರಾವಣ. ನಿಮ್ಮ ತಮ್ಮ ಮಾಡ್ತಾನೆ ನಡೀತಾನೆ.
ಹೆಚ್ಚಾಗಿ ಈ ಪೇಟ್ಕರ್ ಅವರು, ಬಂಗಾಲಿಯವರು, ಮತ್ತು ಛತ್ರಿ, ಸೂರ್ಯಕಾಂತ್, ಹಾಂ ಅವರು ಎಲ್ಲರೂ ಹೆಚ್ಚಾಗಿ ಆಲ್ಮೋಸ್ಟ್ ಎಲ್ಲರೂ ಜಾಣರು.
ಸೂರ್ಯಕಾಂತ್
ಮೋಹನ್ ಅವರಾತು, ತಂಗಡಿಗಿ ಆತು, ಮಾಜಿ ಅವರಾತು, ಅವ್ರು ಸುಮ್ಮನೆ ಇಷ್ಟು ಕುಂತಿರ್ತಿದ್ರು, ನಾವೇ ಸ್ವಲ್ಪ. ಆದ್ರೆ ಭಾಳ ಜಾಣರು, ನಮ್ಗಿಂತಲೂ ಭಾಳ ಜಾಣರು. ಎಲ್ಲ ಸರ್ಗಿನೂ ಅಷ್ಟೇ ವಿನಯವಂತರಾಗಿದ್ದರು. ನಾವು ಇಡೀ ನಮ್ಮೆಲ್ಲ ನಾಲ್ಕು ಎ ಬಿ ಸಿ ಎಲ್ಲ ಕ್ಲಾಸಿನ ವಿದ್ಯಾರ್ಥಿಗಳು ಅಷ್ಟೇ ಸೈಲೆಂಟ್ ಆಗಿದ್ದಾರೆ. ನಾವು ಒಂಥರ ಇದು ಕೂಡೋದ್ರಿಂದ ಎಷ್ಟು ಸಂತೋಷ ಆತಂತಂದ್ರೆ ಆ ಬ್ಯಾಚ್ ಹೆಂಗೆ ಕ್ರಿಯೇಟ್ ಮಾಡಿದ್ರು ಅವತ್ತು ನನಗೆ ಭಾಳ ಸಂತೋಷ ಆಗೈತೆ. ನೀವೇನೇ ಹೊಸ ಹೊಸ ಯೋಜನೆಗಳು ಹಾಕ್ಕೊಂಡ್ರಿ. ಈಗ ಅವ್ರು ಅಮರೇಶ್ ಕುಮಾರ್ ಅವ್ರು ಮಾತಾಡಿದ್ರು, ನಮ್ಗೆ ಅಷ್ಟು ನೆನಪಿಗೆ ಇರಲಿಲ್ಲ, ಭಾಳ ಚೆನ್ನಾಗಿ ಮಾತಾಡಿದ್ರು. ಗುಂಡೂರಂತರೂ ತಮ್ಮ ಕೆ ಕೆ ವಿ ಎಂ ಪಿ ಎಸ್ನಾಗ ಎಷ್ಟೊತ್ತಿರ್ತಿದ್ರ ಏನು ಗೊತ್ತಿಲ್ಲ, ಅವ್ರ ಅಭ್ಯಾಸನೂ ಅಲ್ಲೇ, ಜಗಳನೂ ಅಲ್ಲೇ.
ಏ ಅಲ್ಲಿ ಬರ್ತಿದ್ರಿ ಮೇಡಮ್. ಹೌದ್ರಿ, ಸೀದಾ ಅಲ್ಲಿಗೆ ಅವ.
ಯಾವಾಗಲೂ ನಮ್ಮ ಜೊತೆಗೆ ಡೇರೆ ಮಾಲಿನಿಯವರಾತು, ನಾವು ಅವರು ಒಟ್ಟ ಕಿರಿಕಿರಿ ಮಾಡೋರು ಭಾಳ. ಅವೆಲ್ಲವುಗಳನ್ನ ಅವತ್ತೆಲ್ಲ ನೆನಪುಗಳನ್ನ ನೆನಪು.
ಮಾತಾಡಿ
ಹಾಂ
ಮಾತಾಡ್ತಾರೆ ಮಾತಾಡ್ತಾರೆ.
ಆದ್ರೆ ನಾವು ಹೆಂಗಿದ್ದೇವೆ ಅಂತಂದ್ರೆ ಇನ್ನೂವರೆಗೆ ಆದ್ರೂ.
ನಮ್ಮ ವಿದ್ಯಾರ್ಥಿಗಳಂತೂ ಹುಷಾರಾಗಿದ್ರೆ ನಮ್ಮ ಫ್ರೆಂಡ್ಸ್ ಏನದಾರ, ಯಾರೇ ಇಲ್ಲಿಗೆ ಬರ್ಲಿ ಅವ್ರು ನಮ್ಮನ್ನ ನೋಡಂಗಿಲ್ಲ, ನಾವು ಅವ್ರು ನೋಡಂಗಿಲ್ಲ.
ಸರ ಬರ್ರಿ ಸರ.
ಒಟ್ಟ ಮಾತಾಡ್ಸೋದಂದ್ರೂ ದೂರ ಉಳಿತು. ಹಿಂಗ ನೋಡಂಗಿಲ್ಲ, ಸುಮ್ ಕ್ಲಾಸ್ಮೇಟ್ ಅಂತ ನಾವೇ ಮನಸ್ಸಿನಾಗ ಅನ್ಕೊಂತಿರ್ತೇವಿ, ಅವರು ನಮ್ಮ ಕ್ಲಾಸ್ಮೇಟ್ ಅಪ್ಪ ಅಂತಾರೆ. ಅಷ್ಟು ಸೂಕ್ಷ್ಮ ಜೀವ. ನಾನು ಇಷ್ಟು ಇಷ್ಟು ವರ್ಷ ನಮ್ಮ ಐದಾರು ಜನ, ನಾವು ಏಳು ಜನ ಮಕ್ಕಳು, ನಮ್ಮ ತಂದೆಯವರಿಗೆ ಎಲ್ಲ ಫ್ರೆಂಡ್ಸ್ ಬಗ್ಗೆ ಕೇಳ್ತಿರ್ತೀನಿ, ಆ ಕಡೆ ಈ ಕಡೆ ಈಗಲೂ ನೋಡ್ತಿರ್ತೇವೆ. ಆದ್ರೆ ನಮ್ಮ ಬ್ಯಾಚಿನಂತ ಸ್ನೇಹಿತರು, ಸ್ನೇಹಿತೆಯರು ಎಲ್ಲ ಸ್ನೇಹಿತರು ಅಂತ ಹೇಳ್ಕೊಳಕ್ ನಂಗೆ ಹೆಮ್ಮೆ ಅನಿಸ್ತದೆ. ಪ್ರತಿಯೊಂದು ಈಗ ನಿಮ್ಮ ಏನಾದರೂ ಹೊಸ ಹೊಸ ಯೋಜನೆಗಳಿದ್ರೆ ಇದಕ್ಕಾಗಿ ವಿಶೇಷವಾಗಿ ಕಾರ್ಯಕ್ರಮ ಮಾಡಂತಂದ್ರು. ನಾನು ಅಂದ್ರೆ ಇಷ್ಟು ಮಂದಿ ಫ್ರೆಂಡ್ಸ್ ಅದೇವಿ, ನಾಳೆ ಗುರುವಂದನಾ ಕಾರ್ಯಕ್ರಮಗಳು ಮಾತಾಡೋರು ಯಾರ್ಯಾರು ಇರ್ಬೋದು ಅಂತ ನಾನು ವಿಚಾರ ಮಾಡಿದೆ. ನಾನು ಮೊನ್ನೆ ಎಲ್ಲ ವಾಗ್ಮಿಗಳು ಅದಾರ, ಕಲಾಕಾರರು ಅದಾರ, ಎಲ್ಲರೂ ಸಕಲ ಎಲ್ಲರೂ ಸಕಲ ಕಲಾ ವಲ್ಲಭರರಿ, ಎಲ್ಲರೂ ಒಂದೊಂದು ಕಲೆಯಲ್ಲಿ. ಇದು ಮುನ್ನುಡಿ ಅಂತಂದ್ರೆ ಯಾಳಗಿಯವರ ವಿವಾಹ ವಾರ್ಷಿಕೋತ್ಸವ ಒಂದು ಮುನ್ನುಡಿ ಆಯಿತು. ಅವರು ಎಲ್ಲರನ್ನ ಸೇರಿಸಿದ್ರು. ಅವರು ನಮಗೂ ಹೋಗೋಕ್ಕಾಗಲಿಲ್ಲ ಸಮಯದಲ್ಲಿ. ಅವತ್ತಿಂದ ಅದೊಂದು ಇಂಪ್ರೆಷನ್ ಎಲ್ಲರಿಗೂ ಮನ್ಸಿನ ಮೇಲೆ ಭಾಳ ಪರಿಣಾಮಕಾರಿ ಆಗ್ತದೆ ನಮ್ಗೆ. ಅದೊಂದು ಕಾರ್ಯಕ್ರಮ ನೀವು ಮಾಡಿದ್ರಿ, ನಿಮಗೂ ಧನ್ಯವಾದಗಳು. ಎಲ್ಲರನ್ನೂ ನೆನೆಸ್ಕೊಂಡು ಎಲ್ಲರನ್ನೂ ಕರೆಸ್ಬೇಕಂತಕ್ಕಂಥ ಭಾವನೆ. ಎಲ್ಲರೂ ಹಂಗೆ ಅದಾರ, ಆದ್ರೆ ಬರ್ತಾರ ಇಲ್ಲಪ್ಪ, ಮಾತಾಡ್ತಾರ ಇಲ್ಲಪ್ಪ, ಹೆಂಗ ಅಂತಕ್ಕಂಥ ಉದ್ದೇಶದಿಂದ ಅಷ್ಟೇ ಸ್ವಲ್ಪ ಜನ ಬಿಟ್ಟಿರ್ಬೋದು. ಈಗ ನೀವು ಬರ್ಕತ್ ಅಲಿ ಅವರು ಅವರು ಅಷ್ಟೇ ಖುಷಿ ಖುಷಿ. ನಾವು ನೀವು ಯಾವುದೇ ಹೊಸ ಹೊಸ ಯೋಜನೆಗಳನ್ನು ಹಾಕೋರಿ. ಇನ್ನೊಂದು ಮಾಜಿಯವರು ಹೇಳಿದರು, ಅವರವರ ಸ್ತರಕ್ಕೆ ಅಂತಸ್ತಿಗೆ ಅನುಗುಣವಾಗಿ ನಾವು ಅಮೌಂಟನ್ನು ಕಲೆಕ್ಟ್ ಮಾಡಮಂತ ಹೇಳಿದರು. ಆಯಿತು, ನಾವು ಮಾಡ್ತೀವಿ. ನಿಮ್ಗೆ ನಾನು ಏನು ನಾನು ಇಷ್ಟೇ ಅಂತ ಅನ್ನಲ್ಲ, ಅದು ಯಾರಿಗೆ ಕಡಿಮೆ ಐತೆ ಅವರು ಅವ್ರ ಯೋಗ್ಯತೆ ತಕ್ಕಂತೆ ಹಾಕಿ. ನೀವು ಇಷ್ಟೇ ಅಂತ ಯಾರಿಗೆ ನಿರ್ಬಂಧ ಇಲ್ಲ. ಯಾರ್ಯಾರು ಉನ್ನತ ಸ್ಥಿತಿಯೊಳಗೆ ಅದಿರಿ, ನಾವೆಲ್ಲ ಹಾಕ್ಕೊಂಡು ಒಟ್ಟ ಅತ್ಯುತ್ತಮವಾದಂಥ, ಯಾಕಂದ್ರೆ ಫಸ್ಟ್ ಮಾಡಿದಂಥ ಬ್ಯಾಚ್ ನಮ್ಮದು ಗುರುವಂದನೆಯನ್ನು ಫಸ್ಟ್ ಮಾಡಿದಂಥ ಬ್ಯಾಚು. ಅದಕ್ಕೆ ಎಲ್ಲರಲ್ಲಿ ಇಷ್ಟು ದಿನ ಮಾಡ್ಯಾರ, ನಮ್ಕಿಂತ ಎಷ್ಟು ಹದಿನೈದು ಇಪ್ಪತ್ತು ವರ್ಷ ದೊಡ್ಡವರು ಮಾಡ್ಯಾರ ಗುರುವಂದನೆ. ಭಾಳ ಅಮೋಘವಾದಂಥ ಕಾರ್ಯಕ್ರಮಗಳನ್ನು ಮಾಡ್ಯಾರ. ನಾವು ಅವರೆಲ್ಲರಿಗಿಂತ ಸ್ವಲ್ಪ ಆದರೂ ಏನಾದರೂ ವಿಶೇಷವಾಗಿ ಮಾಡಲು ಪ್ರಯತ್ನಿಸ್ತೀವಿ, ಪ್ರಯತ್ನಿಸೋಣ. ನಿಮ್ಗೆಲ್ಲರಿಗೆ ನಾವು ಕೈ ಜೋಡಿಸ್ತೇವೆ. ಏನೋ ಹೊಸ ಯೋಜನೆಯನ್ನು ಹಾಕೊಂಡ್ರ ಅಂತ ಹೇಳಿದರು. ಈಗ ಹಳ್ಳಿಯಾಗಿರ್ತಕ್ಕಂಥ ನಮ್ಮ ಫ್ರೆಂಡ್ಸ್ ಎಲ್ಲ ಭೇಟಿಯಾಗಿರ್ತಾರ, ಅವ್ರಂತೂ ಅಷ್ಟು ದೂರ ಇರ್ತಾರೆ. ನಾ ಎಲ್ಲರನ್ನೂ ಗುರ್ತಾ ಹಿಡಿತೀನಿ. ನನ್ನ ಸ್ಟೂಡೆಂಟ್ ಮೂವತ್ತು ವರ್ಷ ಆದರೂ ನನ್ನ ಸ್ಟೂಡೆಂಟ್ ಸ್ಟೂಡೆಂಟ್ ಮಕ್ಕಳು ಕೂಡ ನಾ ಗುರ್ತಾ ಹಿಡಿತೀನಿ. ಹಂಗೆ ನಮ್ಮ ಫ್ರೆಂಡ್ಸ್ ಎಷ್ಟು ಜನ ಅದಾರ ಅಷ್ಟು ಜನ ಫ್ರೆಂಡ್ಸನ್ನು ನಾವು ಗುರ್ತಾ ಹಿಡಿತೇವೆ. ಪಾಪ ಅವರು ಮಾತಾಡ್ಸಕ್ಕೆ ನಮ್ಮ ನಲಕೊಳದಾಗಿದ್ದವ್ರು ಏನು ಮಾತಾಡ್ತಿರ್ತಾರೆ. ಅದಕ್ಕೆ ಯಾರು ಅನ್ಯಥಾ ಭಾವಿಸದೆ ಎಲ್ಲರೂ ತಮ್ಮ ತಮ್ಮ ವಿಚಾರಗಳನ್ನು ಫ್ರೀಯಾಗಿ ಮುಕ್ತವಾಗಿ ಇಲ್ಲಿ ಹಂಚ್ಕೊಳ್ಳೋಣ.
ಮಾಡತ್ತೇನೆ ಮಾಡ ನನ್ನ ನಂದ್ರೊಳಗೆ ಮಾಡತ್ತೇನೆ ಕಳ್ಸಿ.
ಏನಾದರೂ ಹೊಸ ಹೊಸ ವಿಚಾರಗಳು ಇದ್ರೆ ಹೇಳ್ರಿ. ಇದು ಅತ್ಯುನ್ನತವಾದ ಮಹೋನ್ನತವಾದಂತಹ ರಸಗಳಿಗೆ ಇವತ್ತು ಕಾಕತಾಳೀಯ ಅಂತ ಹೇಳಿದ್ರಲ್ಲ, ಅದೇ ನಾವು ಫ್ರೆಂಡ್ಶಿಪ್ ಡೇ ಇವತ್ತು.
ಹ್ಞೂ.
ಆ, ಅದೇ ದಿವಸನ ಕುಡಿ ಅಂತಂದ್ಮೇಲೆ ನಿಮ್ಮೆಲ್ಲರ ಮನಸ್ಸುಗಳು ಎಷ್ಟು ಪರಿಶುದ್ಧ ಅದಾವ ಅಂಥೇಳಿ ನನ್ನ ಅನಿಸಿಕೆ. ಗುಂಡು ಅಂದ್ರೆ ಯಾವಾಗಲೂ ಹುರುಪು, ಎಷ್ಟು ಚಂದ ಹಾಡಿದ್ರು ಅವ್ರು. ಕಣಕಾಲ್ ಮಠ ಅವರು ಆರ್ಟಿಸ್ಟ್.
ಒಳ್ಳೆ ಹೌದು.
ಹ್ಞೂ ರೀ, ಅವರು ಚಿತ್ರ ತೆಗಿತಿದ್ರು ಕುಂತಲ್ಲೇ. ನಾನು ಮೊನ್ನೆ ಅನ್ಕೊಂಡೆ, ಫೋನ್ ಬಂದ ಕೂಡ ಏ ಆರ್ಟಿಸ್ಟ್ ಇದ್ರ ಅಂತೇಳಿ. ಅವ್ರದ್ದು ಒಂದೆರಡು ಚಿತ್ರಗಳನ್ನು ಹಾಕಿದ್ರು ಕಾಣುತ್ತೆ. ಹ್ಞೂ, ಅಮೋಘವಾದಂತಹ ಚಿತ್ರಕಲೆ ಅವ್ರದ್ದು. ಅದಕ್ಕೆ ನೀವು ಯಾ ನೀವೇನಾದರೂ ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೋರಿ. ಈ ರಸಗಳಿಗೆಯಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಅನ್ನಪೂರ್ಣ ಡೆಗೇರವರು ಕೂಡ ಯಾವಾಗಲೂ ಆಕಿ ಕುಂತಲ್ಲಿ ಕುಂದಿರ್ತಾಳ ಅಂತಂದ್ರೆ ನಮ್ಮೆಲ್ಲರ್ಕಿಂತ ಛಲವಾದಿ ಗಟ್ಟಿಗಿತ್ತಿ. ಅವ್ರ ಧ್ವನಿ ಎಷ್ಟು ಗಟ್ಟೈತೆ, ಆಕಿ ಅಷ್ಟೇ ಗಟ್ಟಿಗಿತ್ತಿ. ಇನ್ನು ಬಸಲಿಂಗಮ್ಮ ಅವರು, ರುದ್ರಮ್ಮ ಆಗಲಿ, ನಮ್ಮ ಲಕ್ಷ್ಮಿ ಅಣ್ಣನಿಂದ ದ ಬಂದಾಳ ಆಕಿ ದಾವಣಗೆರೆಯಿಂದ, ಧಾರವಾಡದಿಂದ ಇಬ್ಬರು ಬಂದಾರ, ಸೋಲಾಪುರದಿಂದ ಬಂದಾರ. ಇನ್ನು ಮತ್ತು ಗುರು ಶಾಂತ ಅವರು ಎಲ್ಲ ಸಮಾಧಾನ ಇರ್ತಕ್ಕಂಥವ್ರು. ಅವರು ಕೂಡ ಏನ ನಾವು ಫಂಕ್ಷನ್ಕು ಎಲ್ಲರಿಗೆ ಸ್ಪಂದಿಸ್ತೇವೆ ಅಂತ ಹೇಳ್ತಾರೆ. ಎಲ್ಲರೂ ಒಂದೆರಡು ಮಾತಾಡ್ಬೋದು. ಈಗ ಫೋನಿನಲ್ಲಿ ಕಾರ್ಯಕ್ರಮ ಇದು ನೇರ ಎಲ್ಲರನ್ನೆಲ್ಲ ಸಂಪರ್ಕವನ್ನು ಮಾಡ್ತಕ್ಕಂಥ ರುದ್ರಮ್ಮ ಮತ್ತು ಅನ್ನಪೂರ್ಣ ಡೇಗದ ಬಸಲಿಂಗಮ್ಮ ಅವ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಭಾಳಷ್ಟು ಜನರು ಅದಾರ, ಅವೆಲ್ಲ ಯಾರನ್ನೂ ಬಿಡ್ಲಾರ್ದ ಹಳ್ಳ್ಯಾಗೂ ಎಷ್ಟೋ ಜನರು ಅದಾರ.
ಹ್ಞೂ.
ನೀವು ಕಾಂಟ್ಯಾಕ್ಟ್ ಮಾಡಿರಿ, ನಮಗೂ ಟೈಮ್ ಇರಂಗಿಲ್ಲ ಒಟ್ಟ. ಆದ್ರೆ ನೀವು ಬೇಕಾದಾಗ ಮೀಟಿಂಗ್ ಇಟ್ಕೋರಿ, ನಾವು ಬರ್ತೀವಿ. ನಮ್ಮಿಂದ ಏನು ಸಹಾಯ ಬೇಕಾದರೂ ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ವಂದನೆ, ಅಭಿನಂದನೆಗಳನ್ನು.